ರಾಗಿ ಹಿಟ್ಟಲ್ಲಿ ಈ ಥರ ಸ್ವೀಟ್ ನೀವು ಯಾವತ್ತೂ ಮಾಡಿರಲ್ಲ ಅಂದ್ಕೊಳ್ತೀನಿ. ಒಂದು ಒಂದು ಸಲ ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನನ್ನ ಮಗ ಅಂತೂ ಇದಕ್ಕೆ ಚಾಕ್ಲೇಟ್ ಅಂತ ಹೆಸರಿಟ್ಟಿದ್ದ. ದಿನ ಸ್ನ್ಯಾಕ್ಸ್ ಬಾಕ್ಸ್ಗೆ ಅಮ್ಮ ಇವತ್ತು ಚಾಕ್ಲೇಟ್ ಹಾಕು ಅಂತ ಹೇಳ್ತಾ ಇದ್ದ. ಅವನಿಗೆ ಇಷ್ಟ ಆಗಿರೋದು ನೋಡಿನೇ ನಂಗೆ ಫುಲ್ಲು ಖುಷಿ ಆಗ್ಬಿಡ್ತು. ಮೊದಲಿಗೆ ಒಂದು ಪ್ಯಾನ್ಗೆ ಮೂರು ಚಮಚ ಆಗುವಷ್ಟು ತುಪ್ಪನ ಸೇರಿಸಿ, ಕಾಲು ಕಪ್ ಬಾದಾಮಿ, ಕಾಲು ಕಪ್ ಗೋಡಂಬಿ, ಒಂದು ಕಪ್ಪು ಒಣಕೊಬ್ಬರಿನ ಸೇರಿಸಿ ಚೆನ್ನಾಗಿ ಹುರಿದು ಸೈಡಲ್ಲಿ ಎತ್ತಿಟ್ಕೋಬೇಕು. ನಂತರ ಅದೇ ತುಪ್ಪಕ್ಕೆ ಎರಡು ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡಬೇಕು. ಬೇಕು ಅಂದರೆ ಇನ್ನು ಸ್ವಲ್ಪ ತುಪ್ಪನೂ ಸೇರಿಸಿ ಚೆನ್ನಾಗಿ ಘಮ ಬರೋವರೆಗೂ ಕಡಿಮೆ ಉರಿನಲ್ಲಿ ಹುರಿದು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ನಂತರ ಎರಡು ಚಮಚ ಎಳ್ಳನ್ನು ಸೇರಿಸಿ ಅದನ್ನು ಸಹ ಹುರಿದು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ನಂತರ ಹುರಿದಿರುವಂಥ ಡ್ರೈ ಫ್ರೂಟ್ಸು, ಬಿಡಿಸಿರೋಂಥ ಏಲಕ್ಕಿ ಮತ್ತು ಲವಂಗ, ಎರಡು ಕಪ್ ರಾಗಿ ಹಿಟ್ಟಿಗೆ ಒಂದೂವರೆ ಕಪ್ ಆಗುವಷ್ಟು ಬೆಲ್ಲ, ಹುರಿದಿಟ್ಕೊಂಡಿರೋ ರಾಗಿ ಹಿಟ್ಟು ಇದೆಲ್ಲ ಸೇರಿಸಿ ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ನಂತರ ಕಾಯಿಸಿರೋ ಒಂದು ಮೂರು ಚಮಚ ಆಗುವಷ್ಟು ತುಪ್ಪನ ಸೇರಿಸಿದ್ದೀನಿ. ಹುರಿದಿಟ್ಕೊಂಡಿರೋ ಬಿಳಿ ಎಳ್ಳು, ಕಾಲು ಕಪ್ ಆಗುವಷ್ಟು ಹಾಲನ್ನು ಸೇರಿಸಿ ಚೆನ್ನಾಗಿ ಈ ಥರ ನಾದ್ಕೊಳ್ಬೇಕು. ಇದನ್ನು ಉಂಡೆ ಕಟ್ಟಿ ಸಹ ಇಟ್ಕೋಬೋದು. ನಾನಿಲ್ಲಿ ಬರ್ಫಿ ಥರ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಗಾರ್ನಿಷಿಂಗ್ಗೆ ಅಂತ ಬಿಳಿ ಎಳ್ಳು ಮತ್ತು ಡ್ರೈ ಫ್ರೂಟ್ಸ್ ಹಾಕಿ ಸ್ವಲ್ಪ.